ಸಾಲಬಾಧೆ ತಾಳಲಾರದೆ ರೈತ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಚಿಕ್ಕಮಗಳೂರು ತಾಲೂಕು ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಆಲ್ದೂರು ಹೋಬಳಿ ಮಾಣಿಮಕ್ಕಿ ಗ್ರಾಮದಲ್ಲಿ ನಡೆದಿದೆ. ಮಾಣಿಮಕ್ಕಿ ಗ್ರಾಮದ 37 ವರ್ಷದ ಅರುಣ್ ಆತ್ಮಹತ್ಯೆ ಮಾಡಿಕೊಂಡ ದುರ್ದೈವಿ. ವ್ಯವಸಾಯಕ್ಕಾಗಿ ಸಹಕಾರಿ ಬ್ಯಾಂಕ್ ಸೇರಿದಂತೆ ಅನೇಕ ಕಡೆಗಳಲ್ಲಿ ವಿಪರೀತ ಸಾಲ ಮಾಡಿದ್ದು, ಸಾಲ ಬಾಧೆಯನ್ನ ತಾಳಲಾರದೆ ತಡರಾತ್ರಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಬೆಳಗ್ಗೆ ಕುಟುಂಬಸ್ಥರಿಗೆ ವಿಷಯ ತಿಳಿಯುತ್ತಿದ್ದಂತೆ ಮರಣೋತ್ತರ ಪರೀಕ್ಷೆಗಾಗಿ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆ ಶವಾಗಾರಕ್ಕೆ ಕರೆತರಲಾಗಿದ್ದು, ಆಲ್ದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸಾಲ ಬಾಧೆಗೋಸ್ಕರ ಅವನು ಇವತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಸಾಲ ಬಾಧೆ ಅಂದ್ರೆ ಬೆಳೆ ಎಲ್ಲ ಮಧ್ಯದಲ್ಲಿ ಕೈ ಕೊಡೋದು, ಬೆಳೆ ಬರ್ತಾ ಇರ್ಲಿಲ್ಲ ಸರಿಯಾಗಿ, ಸಾಲ ಕಟ್ಟಕ್ಕಾಗ್ಲಿಲ್ಲ. ಅದಲ್ದಲೆ ಮತ್ತೆ ವಿತ್ ಕೈ ಸಾಲ ಬೇರೆ, ಅವರೆಲ್ಲ ಕೇಳೋರು, ಆಮೇಲೆ ಕಟ್ಟಕ್ಕಾಗ್ತಿರ್ಲಿಲ್ಲ. ಮತ್ತೆ ತುಂಬಾ ಎಲ್ಲರ ಕಡೆ ಹೇಳ್ಕೊಂಡು ಸಾಲ ಇದೆ ಸಾಲ ಇದೆ ಅಂತ, ಹಾಗಾಗಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ.
ಇವತ್ತಿನ ದಿನ ಅರುಣ್ ಎಮ್ಮಿ ಸನ್ ಆಫ್ ಹಿರೇಗೌಡ ಲೇಟ್, ಅಪ್ಪ ಅಮ್ಮ ಇಬ್ಬರು ಇಲ್ಲ, ಮೂರು ಜನ ಮಕ್ಕಳದು ಕೂಡ ಅಕ್ಕಂದರು ಮದುವೆ ಆಗಿದೆ. ಅವರು ಕಳೆದ 10 ವರ್ಷದ ಹಿಂದೆ ಸೊಸೈಟಿನಲ್ಲಿ ಸಾಲ ಮಾಡಿದರು. 3 ಲಕ್ಷ ರೂಪಾಯಿಗಳ ಸಾಲ ಮಾಡಿ ಆ ಸಾಲವನ್ನು ತೀರ್ಸೋಕ್ಕಾಗ್ದೇ ಅನೇಕ ಬಾರಿ ಅವ್ರ ಅಕ್ಕಂದ್ರಿಗೂ ಕೂಡ ಫೋನ್ ಮಾಡಿ ಹೇಳಿದ್ದಾರೆ, ನನಗೆ ಸಾಲ ತೀರ್ಸೋಕ್ಕಾಗ್ತಾಯಿಲ್ಲ, ತುಂಬ ಸಮಸ್ಯೆ ಆಗ್ತಿದೆ ಅಂತೆಲ್ಲ ಹೇಳಿ ಅವ್ರ ಅಕ್ಕಂದರು ಕೂಡ ಹೆಲ್ಪ್ ಮಾಡೋಣ ನೋಡೋಣ ಅಂತ ಹೇಳಿದರು. ಬಟ್ ಇವರಿಗೆ ಆ ಸಾಲ ಬಾಧೆಯನ್ನು ತಾಳಲಾರದೆ ಇವತ್ತು ನಿನ್ನೆ ರಾತ್ರಿ 12 ಗಂಟೆ ಜಾವದಲ್ಲಿ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ.